ನಮಸ್ಕಾರ, ನನ್ನ ಹೆಸರು ರವಿ ಲಿಂಗನಮಕ್ಕಿ ಅಂತ. ನಾನು ಸಾಗರ ನಗರಸಭೆಯ ನಾಮಿನೇಟೆಡ್ ಕೌನ್ಸಿಲರು. ನಾನು ಈ ಹದಿನೆಂಟನೇ ವಾರ್ಡಿನ ವಿಜಯನಗರದ ವಾಸಿ. ಇಲ್ಲಿ ನಾವು ಹದಿನೈದು ವರ್ಷದಿಂದ ವಾಸವಾಗಿದ್ದೀವಿ. ಇಲ್ಲಿ ನಮ್ಮದು ನಮ್ಮದೇ ಆದಂಥ ಒಂದು ನಾಗರಿಕ ವೇದಿಕೆ ಮತ್ತು ವಿಜಯನಗರ ಕನ್ನಡ ಹೋರಾಟ ಸಂಘ ಅಂತ ಒಂದಿದೆ. ನಾವೆಲ್ಲರೂ ಇಲ್ಲಿ ನಿವಾಸಿಗಳು. ಈ ಇಲ್ಲೇ ನಿಮಗೆ ಕಾಣ್ತಾ ಇದೆ ಬೋರ್ಡಿನ ಜಾಗ, ಇದು ಮೂರರಿಂದ ನಾಲ್ಕು ವರ್ಷದ ಹಿಂದೆ ಇಲ್ಲಿ ಬೇಲಿ ಹಾಕಿದರು. ನಾನು ಅವತ್ತಿನ ನಗರಸಭೆಗೆ ಆಯುಕ್ತರಿಗೆ ಮತ್ತು ನಾನು ಆರ್ ಒ ಅವರಿಗೆ ಲೆಟ್ರ್ ಕೊಟ್ಟೆ, ಸರ್ ಈ ಥರ ಹಿಂಗೆ ಹಿಂಗೆ ಆಗಿದೆ, ಇಲ್ಲಿ ಬೇಲಿ ಹಾಕಿದ್ದಾರೆ ನೋಡಿ, ಇದು ಪಾರ್ಕ್ ಜಾಗ ಅಂತೇಳಿ. ನನ್ನ ಪತ್ರಕ್ಕೆ ಕವಡೆ ಕಾಸಿನ ಬೆಲೆನೇ ಕೊಡಲಿಲ್ಲ. ನಾನಿದನ್ನ ಈಗ ನನಗೆ ನಮ್ಮ ನಾಯಕರು, ಇವತ್ತಿನ ಶಾಸಕರು, ಕೈಗಾರಿಕಾ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಅವರು ನನ್ನನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾಮಿನೇಟೆಡ್ ಕೌನ್ಸಿಲರ್ ಮಾಡಿದ್ದಾರೆ. ನನಗೀಗ ನಮ್ಮ ನಾಯಕರು ಒಂದು ಶಕ್ತಿ ಕೊಟ್ಟಿದ್ದಾರೆ. ಮತ್ತು ನಾನು ಈ ವಾರ್ಡಿನ ಡಿಫೀಟ್ ಕ್ಯಾಂಡಿಡೇಟು. ಈಗ ನಾನೇನು ಮಾಡಿದೆ, ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಲೆಟ್ರನ್ನು ಕೊಟ್ಟೆ. ಇಲ್ಲಿ ಈ ಥರ ಅನ್ಆಥರೈಸ್ಡ್ ಆಗಿ ಇಲ್ಲಿ ನಗರಸಭೆಯ ಪಾರ್ಕ್ ಜಾಗ ಇದು. ಈ ಲೇಔಟಲ್ಲಿ ಇಲ್ಲಿ ಸ್ಪೆಸಿಫಿಕ್ಕಾಗಿ ಚೆನ್ನಾಗಿ ಕ್ಲೀನಾಗಿದೆ, ಪಾರ್ಕಿನ ಜಾಗಕ್ಕೆ ಬೇಲಿ ಹಾಕಿದ್ದಾರೆ ಅಂತ ಕೊಟ್ಟೆ. ಇದನ್ನು ಮತ್ತೆ ಇದೇ ಪ ಕಮಿಷನರ್ಗೆ ಒಂದು ಕಾಪಿ ಕೊಟ್ಟೆ, ಆಮೇಲೆ ನಮ್ಮ ನಗರಸಭೆ ಆಯುಕ್ತರಿಗೂ ಕೊಟ್ಟೆ, ನಮ್ಮ ಶಾಸಕರಿಗೂ ಹೇಳಿದೆ. ಮಾನ್ಯ ಶಾಸಕರು ಎ ಸಿ ಅವರು, ಯಾಕಂದರೆ ಈಗ ಅಧ್ಯಕ್ಷ ಅಧಿಕಾರಿ ಅವರೇ ನಗರಸಭೆಗೆ, ಅವ್ರಿಗೆ ನಿರ್ದೇಶನ ಕೊಟ್ಟರು. ಎ ಸಿ ಅವರು ಸಹಿತ ಕೂಡಲೇ ಕಂದಾಯ ಅಧಿಕಾರಿಗೆ ಮತ್ತು ಕಮಿಷನರ್ ನಿರ್ದೇಶನ ಕೊಟ್ಟು ಕೂಡಲೇ ಈ ಜಾಗ ಕ್ರಮ ಕೈಗೊಳ್ಳಂತ ಮಾಡಿದ್ರು. ಅವತ್ತು ನಾನು ಕೊಟ್ಟಂಥ ಲೆಟ್ರಿಗೆ ಇವತ್ತು ಮನ್ನಣೆ ಸಿಕ್ತು. ಇಲ್ಲಿ ಸಾಗರ ನಗರಸಭೆ ಉದ್ಯಾನವನಕ್ಕೆ ಕಾಯ್ದಿರಿಸಿದ ಜಾಗ ಅಂತಿದೆ. ಅಲ್ಲಿಂದ ಆ ಕಲ್ಕಂಬದಿಂದ ಎಂಬತ್ತಡಿ ಅಗಲ, ಅರವತ್ತೈದು ಅಡಿ ಉದ್ದ.
ಸ್ವಲ್ಪ ಹಾಂ ಅಲ್ಲಿವರೆಗೆ ಹೋಗಲಿ.
ಎರಡು ಸೈಟನ್ನಾಗಿ ನಲವತ್ತು ಅರವತ್ತೈದು ನಲವತ್ತು ಅರವತ್ತೈದು ಭೂಮಾಫಿಯಾದವರು ಇದನ್ನ ನಲವತ್ತು ಅರವತ್ತೈದು ನಲವತ್ತೈದು ಎರಡು ಎರಡು ಸೈಟನ್ನು ಮಾಡ್ಕೊಂಡಿದ್ರು.
ಹತ್ರ ಬನ್ನಿ, ಈ ಕಡೆ ಬನ್ನಿ.
ಈಗ ತಾವೇನು ನೋಡ್ತಾ ಇದ್ದೀರೋ ಇದು ಸೇಲ್ ಸರ್ಟಿಫಿಕೇಟ್ ಆಗಿರೋ ಅಂಥ ಸೈಟು. ಇದು ನಮ್ಮ ಮುಂದಿನ ಪೀಳಿಗೆಯ ಸ್ವತ್ತಿದು. ಈ ಥರ ಲೇಔಟ್ಗಳಲ್ಲಿ ಪಾರ್ಕಿಗೆ, ಪ್ಲೇ ಗ್ರೌಂಡಿಗೆ ಬಿಟ್ಟಂಥ ಜಾಗಗಳನ್ನೆಲ್ಲ ಭೂಮಾಫಿಯಾದವರಿಗೆ ನಮ್ಮ ಕಂದಾಯ ಇಲಾಖೆಯವರು, ಅಂದರೆ ನಮ್ಮ ನಗರಸಭೆಯವರು ಸೇಲ್ ಸರ್ಟಿಫಿಕೇಟ್ ಮಾಡಿಕೊಡ್ತಾ ಹೋದರೆ ಮುಂದಿನ ಮಕ್ಕಳು ಎಲ್ಲಿ ಆಟ ಆಡಬೇಕು? ನಮಗೆಲ್ಲರೂ ಒಂದು ನಾಲ್ಕು ಕಡೆ ನಡ್ಕೊಳ್ಳಿಕ್ಕೆ ಮೊನ್ನೆನೇ ನಾವು ಕೊರೋನಾ ಬಂದೆಲ್ಲ ಅನುಭವಿಸಿದ್ದೀವಿ. ಈಗ ಆಲ್ರೆಡಿ ನಾವೆಲ್ಲ ಅನುಭವಿಸಿದ್ದೇ ಸಾಕಾಗಿದೆ. ಅಂಥದ್ರಲ್ಲಿ ಈ ನಮ್ಮ ಇದರಲ್ಲಿ ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಮಗೆ ಮೂರು ಸಾವಿರದ ನಾನ್ನೂರು ಚಿಲ್ಲರೆ ನಾಲ್ಕು ಪ್ರಕರಣಗಳಲ್ಲಿ ಸೇಲ್ ಸರ್ಟಿಫಿಕೇಟನ್ನು ಮಾಡಿಕೊಡ್ಲಿಕ್ಕೆ ಸರ್ಕಾರ ಆದೇಶ ಕೊಡ್ತು. ಅದರಂತೆ ಆವತ್ತು ಕಾಗೋಡು ಸಾಹೇಬರ ನೇತೃತ್ವದಲ್ಲಿ, ಆ ಹಿಂದಿನ ಯಾರ ರಾಜಕಾರಣಿಗಳ ನೇತೃತ್ವದಲ್ಲಾಗಿದೆ. ನಮ್ಮಲ್ಲಿ ನಿಮಗೆ ಗೊತ್ತಿದ್ದ ಮೂವತ್ತು ಹನ್ನೆರಡು ಎರಡು ಸಾವಿರದ ಆರರಲ್ಲಿ ಪುರಸಭೆ ಇದ್ದಂಥ ಪ್ರದೇಶ ನಗರಸಭೆ ಆಯಿತು. ಆದರೆ ಎರಡು ಸಾವಿರ ಏನು ಈ ಮೂರು ಸಾವಿರ ಚಿಲ್ಲರೆ ಸೇಲ್ ಸರ್ಟಿಫಿಕೇಟ್ ಕೊಟ್ಟರು, ಅದ್ರ ನಂತರದಲ್ಲಿ ಅವತ್ತಿನ ಪುರಸಭೆ ವ್ಯಾಪ್ತಿ ಇವತ್ತಿನ ನಗರಸಭೆ ವ್ಯಾಪ್ತಿ ಹೇಗೆ ನಾವು ಕೊಡ್ಲಿಕ್ಕೆ ಸಾಧ್ಯ ಇದೆ? ಇವರು ಪುರಸಭೆ ವ್ಯಾಪ್ತಿಯೊಳಗೆ ಅವತ್ತು ನಾಲ್ಕು ಹಂತದಲ್ಲಿ ಸೇಲ್ ಸರ್ಟಿಫಿಕೇಟ್ ಕೊಟ್ಟಾಗಿದೆ, ಅದ್ರ ನಂತರದಲ್ಲೂ ಕೊಡ್ತಾ ಇದ್ದಾರೆ ಅಂದರೆ ಇಲ್ಲಿ ದೊಡ್ಡ ಲ್ಯಾಂಡ್ ಮಾಫಿಯಾನೇ ಆಗಿದೆ. ಇದನ್ನು ನಮ್ಮ ಮಾನ್ಯ ಜನಪ್ರಿಯ ನಾಯಕರಾದಂಥ ನನ್ನ ನಾಯಕರಾದ ಗೋಪಾಲಕೃಷ್ಣ ಬೇಳೂರವರು ಇಲ್ಲ ಇದ್ರ ಬಗ್ಗೆ ಇದೇನಂತ ಎಲ್ಲ ಮಾಹಿತಿ ತೆಗಿ ಅಂತೇಳಿ ಆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕೇಳಿದ್ರು. ನಾನೊಬ್ಬ ಸದಸ್ಯನಾಗಿದ್ದು ಸಹಿತ ಮಾಹಿತಿ ಹಕ್ಕಲ್ಲೇ ಕೊಟ್ಟೆ. ನನಗೆ ಕೊಟ್ಟಿದ್ದು ಕೇವಲ ಇನ್ನೂರ ಮೂವತ್ತೆರಡು, ಅದು ಯಾವುದೋ ಜ ಜೆರಾಕ್ಸ್ಗಳು ಬ್ಯಾಡದು ಬೇಕು ಬ್ಯಾಡ್ದು ಇದು ಕೊಟ್ಟರು, ಅಪೀಲ್ ಹೋದೆ. ಇವತ್ತೊಬ್ಬ ನಾನೊಬ್ಬ ನಾಮಿನೇಟೆಡ್ ಕೌನ್ಸಿಲರ್ ಆದರೂ ಸಹಿತ ನನಗೆ ಸೇಲ್ ಸರ್ಟಿಫಿಕೇಟಿನ ಯಾವುದೇ ದಾಖಲೆಗಳನ್ನು ಇವತ್ತಿನ ಕಮಿಷನರ್ ಕೊಡ್ತಾ ಇಲ್ಲ. ನಾನು ಅದನ್ನ ಮೊನ್ನೆ ಸಹಿತ ನಮ್ಮ ಇಡೀ ಕಾಂಗ್ರೆಸ್ನವರು ನಾವು ಎ ಸಿ ಸಾಹೇಬ್ರೆ ಕಾರ್ಯಾಧ್ಯಕ್ಷರಿಗೆ ಮನವಿ ಕೊಟ್ವಿ, ಸರ್ ಮುಂದಿನ ಮಾಸಿಕ ಸಭೆಯಲ್ಲಿ ದಯಮಾಡಿ ಸೇಲ್ ಸರ್ಟಿಫಿಕೇಟಿನ ಸಬ್ಜೆಕ್ಟನ್ನು ತಂದು ನಾವು ಹೇಳ್ತಾರೆ ಸರ್ಕಾರ ಏನು ಸಿಗಬೇಕಾದ್ರೆ ಕಾನೂನು ಪ್ರಕಾರ ಕೊಟ್ಟಿದ್ದಾರೋ ಅದ್ರ ಬಗ್ಗೆ ನಮ್ಮದು ಚಕಾರ ಇಲ್ಲ, ಅದ್ರ ಬಗ್ಗೆ ನಾವು ಯಾರೂ ಏನೋ ನಾವು ಪ್ರಶ್ನೆ ಮಾಡ್ತಾಯಿಲ್ಲ ಪಕ್ಷದಲ್ಲಿ. ನಾವು ಕೇಳ್ತಾ ಇರೋದೇನು ಅಂತ ಅಂದರೆ ನಮಗೆ ನಮಗೆ ಅನ್ಆಥರೈಸ್ಡ್ ಆಗಿ ಯಾರು ಆ ಥರ ಮಾಡಿದ್ದಾರೆ? ನಾನು ಹೇಳ್ತಾ ಇರೋದು ಕಮಿಷನರ್ಗಳು ಹಲವಾರು ಜನ ಬಂದು ಹೋದರು, ಯಾರೂ ಈ ಊರಿನವರಲ್ಲ, ಎಲ್ಲ ಹೊರಗಡೆ ಊರಿಂದ ಬಂದು ಮಾಡಿ ಹೋದರು. ನಮ್ಮ ಊರಿನ ಭೂಮಿಯನ್ನು ಮಾರಲಿಕ್ಕೆ ಇವರಿಗೇನು ಹಕ್ಕಿದೆ ಅಂತ ನಾನು ಪ್ರಶ್ನೆ ಕೇಳ್ತಾ ಇರೋದು ನಾನು. ಮೊನ್ನೆ ನಮ್ಮ ಮಾನ್ಯ ಕಾ ಅಧ್ಯಕ್ಷಾಧಿಕಾರಿಗಳು ಇಲ್ಲ ಅವತ್ತು ವಿಶೇಷ ಸಭೆ ಆದ್ದರಿಂದ ತರಲಿಲ್ಲ, ನಾನು ಮುಂದಿನ ಮಾಸಿಕ ಸಭೆಯಲ್ಲಿ ತರ್ತೀನಿ ಅಂತ ಹೇಳಿದ್ದಾರೆ. ನಾವು ಮತ್ತೆ ನಾಳೆನೂ ಸಹಿತ ಮನವಿ ಕೊಡೋರಿದ್ದೀವಿ. ಸದ್ಯದಲ್ಲೇ ಬರುವಂಥ ಮಾಸಿಕ ಸಭೆಯಲ್ಲಿ ನಮ್ಮ ಶಾಸಕರು ಸಹಿತ ಇರ್ತಾರೆ, ತಾವು ಅವತ್ತು ಇದನ್ನು ಮಾಡಬೇಕು ಅಂತೇಳಿ. ಕೊನೆಗೆ ನಮ್ಮದು ಪ್ರಾ ನಾನು ಒಂದು ಈ ನಾನು ಒಂದು ಈ ವಿಜಯನಗರದ ಒಬ್ಬ ಕ ನಿವಾಸಿಯಾಗಿ ನನ್ನ ಮನವಿ ಏನಂತ ಅಂದರೆ, ನಮ್ಮ ಮುಂದಿನ ಪೀಳಿಗೆ ಎಲ್ಲ ಸ್ವತ್ತುಗಳನ್ನು ಇದೇ ಥರ ಹೋದರೆ, ಇವತ್ತು ಇದು ಹದಿನೆಂಟನೇ ವಾರ್ಡು, ನನ್ನ ವಾರ್ಡು ನನ್ನ ಜವಾಬ್ದಾರಿ. ಎಲ್ಲರೂ ದಯಮಾಡಿ ಆಯಾ ವಾರ್ಡ್ಗಳಲ್ಲಿ ಇರೋಂಥ ಈ ಥರ ಪಾರ್ಕಿಗೆ ಮತ್ತು ಪ್ಲೇಗ್ರೌಂಡಿಗೆ ಮೀಸಲಿರೋಂಥ ಸ್ಥಳಗಳನ್ನು ಅವ್ರವ್ರು ಕುಲ್ಲ ಮಾಡಿಸ್ತಾ ಹೋದರೆ ನಮ್ಮ ಮುಂದಿನ ಪೀಳಿಗೆಗೆ ಇದು ಸ್ವತ್ತಾಗಿ ಉಳಿಯುತ್ತೆ. ದಯಮಾಡಿ ಇದನ್ನ ನಾನು ಹೇಳ್ತಾ ಇರೋದು ಮಾನ್ಯ ನಮ್ಮ ನನ್ನ ಶಾಸಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ಮತ್ತು ನಮ್ಮ ಉಪವಿಭಾಗಾಧಿಕಾರಿಗಳಂಥ ಯತೀಶ್ ಸರ್ ಹತ್ರನೂ ಮನವಿ ಮಾಡ್ತಾಯಿದ್ದೀನಿ, ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡ್ತೀನಿ. ಕೂಡಲೇ ಇದನ್ನೊಂದು ದೊಡ್ಡ ತನಿಖೆ ಆಗಬೇಕಿಲ್ಲಿ ಮಟ್ಟದಲ್ಲಿ, ಇದು ಒಂದು ಲೋಕಾಯುಕ್ತರ ಮಟ್ಟದಲ್ಲಿ ತನಿಖೆ ಆಗಬೇಕು. ಯಾಕಂದರೆ ನಾಮಿನೇಟೆಡ್ ಕೌನ್ಸಿಲ್ಗೆ ಕೇವಲ ಇಷ್ಟೇ ಇಷ್ಟಲ್ಲೇ ಇದು ಕೊಟ್ಟಿದ್ದಾರೆ, ಯಾಕೆ ಕೊಡ್ತಾ ಇಲ್ಲ ಅಂದರೆ ಅಲ್ಲಿ ಅಡಗಿದೆ, ಅಲ್ಲಿ ಅಲ್ಲಿ ಸುಳ್ಳಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅಂದರೆ ನನ್ನ ಒಂದು ಆರೋಪ. ಹಾಗಾಗಿ ಇಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂದರೆ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ಇದಕ್ಕೆ ನಮ್ಮ ಶಾಸಕರು ನಾ ಬೆನ್ನ ಹಿಂದೆ ಇದ್ದಾರೆ. ಇದನ್ನಿಲ್ಲ ಈ ಅವ್ಯವಹಾರವನ್ನು, ಯಾಕಂದರೆ ಅವ್ರು ಯಾವತ್ತೂ ಭೂಗಳ್ಳರಿಗೆ ಅನ್ಯಾಯಕ್ಕೆ ಯಾವತ್ತೂ ಕುಮ್ಮಕ್ಕು ಕೊಟ್ಟಂಥವ್ರಲ್ಲ, ಜನಪ್ರಿಯರು. ಮತ್ತು ಇವತ್ತು ಸಾಗರ ಅವತ್ತು ಇವತ್ತು ಅವ್ರನ್ನ ಅತಿ ಹೆಚ್ಚಿನ ಇದರಲ್ಲಿ ಯಾಕೆ ಆಯ್ಕೆ ಮಾಡಿದರೆ ಮೂರು ಬಾರಿ ಶಾಸಕರಾಗಿದ್ದಾರೆ. ಆ ನಾಯಕರು ಇವತ್ತು ನನಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ, ಆ ಸ್ಥಾನಕ್ಕೊಂದು ನಾನು ಗೌರವ ಕೊಡಬೇಕು. ನಾನು ನಾಮಿನೇಷನ್, ಯಾಕಂದರೆ ಅಧಿಕಾರ ಅನ್ನೋದು ಬಂದಾಗ ಅಧಿಕಾರ ಇದ್ದಾಗ ನಮ್ಮ ಕೈಲಾದಂಥ ನಾವು ಜನಸೇವೆ ಮಾಡಿದ್ರೆ ಮಾತ್ರ ನಮ್ಮ ಜನ ಗುರುಸ್ತಾರೆ. ದಯಮಾಡಿ ಇದನ್ನು, ಈ ಭ್ರಷ್ಟಾಚಾರವನ್ನು ದೊಡ್ಡ ಮಟ್ಟದಲ್ಲಿ ತನಿಖೆ ಮಾಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಅವ್ರು ನೋಟಿಸ್ ಬಂದಿಲ್ವಾ?
ಆಯುಕ್ತರಿಗೆ ಗಮನಕ್ಕೆ ಬರಲಿಲ್ವಾ?
ಸರ್, ಈಗ ವಾರ್ಡ್ ನಂಬರ್ ಹದಿನೆಂಟು ಸಾಗರ ಟೌನ್, ಸ್ಥಳೀಯ ನಗರಸಭಾ ಸದಸ್ಯರು ಯಾರು ಬರ್ತಾರೆ ಇಲ್ಲಿ?
ಹೌದು, ಇಲ್ಲಿ ಅರವಿಂದ್ ರಾಯ್ಕರ್ ಅಂತೇಳಿ ನಮ್ಮ ಬಿ ಜೆ ಪಿ ಸದಸ್ಯರು.
ಅವರಿಗೆ ಈ ಗಮ ಇದು ವಿಷಯ ಗಮನಕ್ಕೆ ಬಂದಿರಲಿಲ್ಲ.
ನಾನು ಅರವಿಂದ್ರಣ್ಣವ್ರ ಹತ್ರ ಮೊನ್ನೆ ಮೊನ್ನೆ ರೀಸೆಂಟಾಗಿ ಮಾತಾಡಿದೆ ನಾನು. ಯಾಕಂದರೆ ಎರಡು ಮೂರು ಸರಿ ನಾನು ಎರಡು ಮೂರು ವರ್ಷದಿಂದ ಮನವಿ ಕೊಟ್ಟಿದ್ದು ನಾನು ನಗರಸಭೆಗೆ, ಆಯುಕ್ತರಿಗೆ. ಅವ್ರಿಗೆ ಮೋಸ್ಟ್ಲಿ ಗಮನಕ್ಕೆ ತಂದಿದ್ರು ಅಂತ ಅಂದ್ಕೊಳ್ತೀನಿ.
ಈಗ ಅವ್ರಿಗೆ ಗಮನಕ್ಕೆ ಬಾರದೇನೆ ಹೇಗಾಗಿರುತ್ತೆ?
ಅದು ನನಗೆ ಗೊತ್ತಿಲ್ಲ, ತಾವು ಅವ್ರನ್ನೇ ಕೇಳಬೇಕಾಗತ್ತೆ. ಯಾಕಂದರೆ ಅವ್ರನ್ನ ಮತ್ತು ನಮ್ಮ ನಗರಸಭೆ ಅಧಿಕಾರಿಗಳನ್ನ ಕೇಳಬೇಕು. ಇವತ್ತು ಬೆಳಿಗ್ಗೆ ಆರೂವರೆಗೆ ಬಂದು ಈ ಬೋರ್ಡನ್ನು ಹಾಕಿ ಹೋಗಿದ್ದಾರೆ. ಅದನ್ನು ಹೇಳಿದ್ದೀನಿ, ಮಧ್ಯದಲ್ಲಿ ಬೇಲಿ ಕಂಬವನ್ನು ತೆಗೆಸ್ಬೇಕು, ಇದನ್ನು ಸಾರ್ವಜನಿಕವಾಗಿ ಉಪಯೋಗವಾಗೋ ರೀತಿಯಲ್ಲಿ ಖುಲ್ಲಾಪಡಿಸ್ಬೇಕಂತಲೇ ಹೇಳಿದ್ದೀನಿ ಅವ್ರಿಗೆ.
ಹಾಂ, ನನ್ನ ಹೆಸರು ಎಮ್ ಆರ್ ಹುಚ್ಚಪ್ಪ ಅಂಥೇಳಿ. ನಾನು ಈ ವಿಜಯನಗರ ವೇದಿಕೆಯ ಅಧ್ಯಕ್ಷ. ಇಲ್ಲಿ ಈಗ ಸದ್ಯ ಸ್ಥಳೀಯ ನಿವಾಸಿನೂ ಹೌದು. ನಾವು ಈ ಹಿಂದೆ ಈ ಈ ಬಗ್ಗೆ ನಾವು ಆವಾಗವಾಗ ಮಾತಾಡ್ತಲೇ ಇರ್ತಿದ್ವಿ. ಈ ಸಪ್ರೇಟ್ ಇರೋದ್ರಿಂದ ಯಾವ ಕಾರಣಕ್ಕಾದ್ರು ಯಾರಾದರೂ ಆಕ್ಯುಪೈ ಮಾಡ್ಕೊಂಡಾರೋ ಅಂಥೇಳಿ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ. ಆದರೂ ಕೂಡ ನಮ್ಮ ಕಣ್ಣು ತಪ್ಪಿಸಿ ಈ ರೀತಿಯ ವ್ಯವಹಾರ ಮಾಡಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮೀಸಲಿಟ್ಟ ಜಾಗವನ್ನು ಯಾರೂ ಕೂಡ ಆಕ್ಯುಪೈ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಒಂದು ವೇಳೆ ಮಾಡಿದ್ದು ಏನಾದರೂ ಅದರಲ್ಲಿ ಇದನ್ನು ಕ ಚೇಂಜಸ್ ಮಾಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೂ ನಾವು ವಿಜಯನಗರ ವೇದಿಕೆಯಿಂದ ತಯಾರಿದ್ದೀವಿ ಅಂಥೇಳಿ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ.